ಕಾನೂನಿನ ಪ್ರಕಾರ ಯಾವುದೇ ಸ್ಟ್ರಕ್ಚರನ್ನು ಮಾಡದೇನೆ ಇಪ್ಪತ್ತ್ ಮೂರು ಸಾವಿರದ ನಾಲ್ಕುನೂರ ಎಂಬತ್ತೇಳು ಮ್ಯಾಟ್ರಿಕ್ ಟನ್ ಮರಳನ್ನು ಸಂಗ್ರಹ ಮಾಡಿದೆ the great the Hatti Gold Mines Company ಲಿಮಿಟೆಡ್ದವರು. ಇವ್ರು ಎಂತ ಕಳ್ಳರು ಅನ್ಬಾರ್ದಾ? ಅರೆ, ಅಲ್ಲಿ ಬೇಲಿ ಇಲ್ಲ, ಸಿ ಸಿ ಕ್ಯಾಮ್ರಾ ವರ್ಕ್ ಇಲ್ಲ, ಹಾಂ, ಅಲ್ಲಿ ವೇ ಬ್ರಿಡ್ಜ್ ಇಲ್ಲ, ಎಂತದ್ರಿ? ಅದಕ್ಕೆ ದಯವಿಟ್ಟು ಇಲ್ಲಿರ್ತಕ್ಕಂಥ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಈ ಮರಳು ಸಮಿತಿ ಅವರ ಮೇಲೆ ನೇರವಾಗಿ ಎಫ್ ಐ ಆರ್ ಮಾಡಿ. ಆ ಸ್ಟಾಕ್ ಯಾರ್ಡ್ದಲ್ಲಿ ತಂತಿ ಬೇಲಿ ಇಲ್ಲ, ಅದಕ್ಕೆ ಸೆಕ್ಯೂರಿಟಿ ಇಲ್ಲ. ಇನ್ನೊಂದು ಬಹಳ ವಿಚಿತ್ರ ಅಂದರೆ ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ, ವೇ ಬ್ರಿಡ್ಜ್ ಇದೆ, Way bridge C C camera ಇದೆ, ಆದರೆ ಅದಕ್ಕೆ ಕರೆಂಟೇ ಇಲ್ಲ. ಇದರ ಅರ್ಥ ಏನು? ಸಂಬಂಧಿಸಿದ ಅಧಿಕಾರಿಗಳು ಇವರಿಗೆ ಸ್ಯಾಂಡ್ ಸ್ಟಾಕ್ ಮಾಡಲು ಅನುಮತಿ ಕೊಟ್ಟರೆ ಹೇಗೆ? ಅಲ್ಲಿಯ ಜನ ಈ ಕಂಪನಿಯವರು ಮಾಡ್ತಕ್ಕಂಥ ಗಣಿಗಾರಿಕೆಗೆ ಉರುಳಾಡಿದ್ರು, ರೋಡಿಗೆ ಕಟ್ಟಿಗೆಗಳನ್ನು ಹಾಕಿದ್ರು, ಹಲಗಿ ಹಚ್ಚಿದ್ರು, ಹೊಯ್ಕೊಂಡ್ರು, ಬೈದ್ರು, ಆತ್ರು. ಏನಾದರೂ ಕ್ರಮ ಏನಾಯಿತು? ನಮಸ್ಕಾರ ಕರ್ನಾಟಕ. ಇಂದು ನಮ್ಮ ರಾಜ್ಯದಲ್ಲಿ the great the Hatti Gold Mines Company Limited ಅವರು ಕೆಂಪು ಮತ್ತು ಕಪ್ಪು ಮರಳಿನಲ್ಲಿ ಬಂಗಾರ ತೆಗೆಯುವ ವಿಷಯಕ್ಕೆ ಬರೋಣ. ಕರ್ನಾಟಕ ಸರ್ಕಾರ ಏನು ಮಾಡ್ತು? ಮರಳು ಗಣಿಗಾರಿಕೆ ಸಾಮಾನ್ಯರಿಗೆ, ಕಾಂಟ್ರಾಕ್ಟರ್ಗಳಿಗೆ ಗುತ್ತಿಗೆ ನೀಡಿದರೆ ಅವ್ಯವಹಾರ ನಡೀತಿದೆ ಅಂತಕ್ಕಂಥ ವಿಚಾರವನ್ನು ಮನಗಂಡು ಅವರು ನಮ್ಮದೇ ಆಗಿರ್ತಕ್ಕಂಥ ಸರ್ಕಾರದ ಅಧೀನದ ಒಂದು ಸಂಸ್ಥೆ, ಒಂದು ಕಂಪ್ನಿ ಆಗಿರ್ತಕ್ಕಂಥ the Hatti Gold Mines Limited ಅವರಿಗೆ, ಕಂಪ್ನಿಯವರಿಗೆ ಗುತ್ತಿಗೆ ಕೊಟ್ಟರೆ ಸರ್ಕಾರಕ್ಕೆ ಒಳ್ಳೆಯ ಹಣ ಬರ್ಬೋದು, ನಮಗೆ ಆದಾಯ ಬರುತ್ತೆ, ಕಡಿಮೆ ದರದಲ್ಲಿ ಸಾಮಾನ್ಯ ಜನರಿಗೆ ಮರಳು ಸಿಗುತ್ತೆ ಅಂತಕ್ಕಂಥ ಒಂದು ಸರ್ಕಾರದ ಬಹಳ ಒಳ್ಳೆಯ ಉದ್ದೇಶ. ಈ ಉದ್ದೇಶವನ್ನು ಇಟ್ಟುಕೊಂಡು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ the Hatti gold mains ಕಂಪ್ನಿಯವರಿಗೆ ಸುಮಾರು ಪಾಯಿಂಟ್ಗಳನ್ನು, ಮರಳು ಘಟಕಗಳನ್ನು ಕೊಟ್ಟರು. ಏನಾಯಿತು, ಏನಾಗ್ತಾ ಇದೆ, ಇದು ಎಲ್ಲಿಗೆ ಹೋಗಿ ಎಲ್ಲಿಗೆ ಬರ್ತಾ ಇದೆ ಅಂದರೆ, ಅಫ್ಜಲ್ಪುರ್ ತಾಲೂಕಿನಲ್ಲಿ ಬರುವ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್ ತಾಲೂಕಿನ ಟಾಕಳಿ ಗ್ರಾಮದ ಹತ್ತಿರ ಭೀಮಾ ನದಿಯಲ್ಲಿ ಒಂದು ಎರಡು ಮೂರು ಬ್ಲಾಕನ್ನು ಕೊಟ್ಟರು. ಬ್ಲಾಕ್ ಹದಿಮೂರು, ಹನ್ನೆರಡು, ಹದಿನಾಲ್ಕು. ಏನಾಯಿತು, ಇಷ್ಟೆಲ್ಲ ಕೊಟ್ಟಿದ್ದಾರೆ, ಇದನ್ನೇ ಯಾಕೆ ಹೇಳ್ತಾ ಇದ್ದಾರೆ ಬೆನಚನಹಳ್ಳಿ ಅಂತ ತಮ್ಮ ತಲೆಯಲ್ಲಿ ಬರ್ತದೆ. ಅದು ನಿಜಾನೇ. ಅಲ್ಲಿ ನಿಜವಾಗಲೂ ನಡೆದಿದ್ದೇನು, ಹಟ್ಟಿ ಮೈನ್ಸ್ ಕಂಪ್ನಿಯವರಿಗೆ ತಮ್ಮಲ್ಲಿ ವಾಹನಗಳ ವ್ಯವಸ್ಥೆ, ಅಲ್ಲಿ ಸಿಬ್ಬಂದಿ ವ್ಯವಸ್ಥೆ ಇದ್ದರೆ ಮಾತ್ರ ಅದನ್ನು ಪಡೆದುಕೊಳ್ಬೇಕು. ಇವ್ರು ಏನು ಮಾಡಿದ್ರು, ತಾವು ಲೀಸ್ ತಗೊಂಡ್ರು, ಕಂಪ್ನಿ ಹೆಸರಿಗೆ ಲೀಸ್ ತಗೊಂಡು ಯಾರೋ ಒಬ್ಬರು ಕ್ಲಾಸ್ ಒನ್ ಕಾಂಟ್ರಾಕ್ಟರ್ಗೆ ಆ ನದಿ ಪಾತ್ರದಿಂದ ಸ್ಟಾಕ್ ಯಾರ್ಡಿಗೆ ಸ್ಯಾಂಡನ್ನು ಸ್ಟಾಕ್ ಮಾಡಲು ಗುತ್ತಿಗೆ ಕೊಟ್ಟರು.
ಕೊಟ್ಟಾಗ ಈ ಟಾಕ್ಲಿ ಗ್ರಾಮದ ಏನಾಗಿತ್ತು ಅಂದರೆ, ತೆಗ್ಗೇಳಿಯಲ್ಲಿರ್ತಕ್ಕಂಥ ಒಂದು ಸರ್ವೆ ನಂಬರ್ಗೆ ಸ್ಟಾಕ್ ಯಾರ್ಡ್ ಮಾಡಲು ಜಿಲ್ಲಾಧಿಕಾರಿಗಳು ಮರಳು ಸಮಿತಿ ಅಧ್ಯಕ್ಷರು ಕಲಬುರಗಿಯವರು ಆದೇಶ ಮಾಡಿದ್ರು. ಆದರೆ ಇಲ್ಲಿ ಆಗಿದ್ದೇನು ಅಂದರೆ, ಮರಳನ್ನು ಅಲ್ಲಿ ಸ್ಟಾಕ್ ಮಾಡದೆ ಬಹಳ ದೂರ ಎಂಬ ಕಾರಣವನ್ನು ಕೊಟ್ಟು ಇವರು ಟಾಕಳಿ ಹತ್ತಿರ ಮೂವತ್ತೊಂದು ಸರ್ವೆ ನಂಬರ್ದಲ್ಲಿ ಒಂದು ಸ್ಟಾಕ್ ಯಾರ್ಡ್ ಮಾಡಿದ್ರು. ಆ ಸ್ಟಾಕ್ ಯಾರ್ಡ್ದಲ್ಲಿ ತಂತಿ ಬೇಲಿ ಇಲ್ಲ, ಅದಕ್ಕೆ ಸೆಕ್ಯೂರಿಟಿ ಇಲ್ಲ. ಇನ್ನೊಂದು ಬಹಳ ವಿಚಿತ್ರ ಅಂದರೆ, ಸಿ ಸಿ ಕ್ಯಾಮ್ರಾ ಹಾಕಿದ್ದಾರೆ, ವೇ ಬ್ರಿಡ್ಜ್ ಇದೆ, Way bridge C C camera ಇದೆ, ಆದರೆ ಅದಕ್ಕೆ ಕರೆಂಟೇ ಇಲ್ಲ. ಇದರ ಅರ್ಥ ಏನು? ಮತ್ತು ಇವೆಲ್ಲವೂ ಆಗದೇ ಸಂಬಂಧಿಸಿದ ಅಧಿಕಾರಿಗಳು ಇವರಿಗೆ ಸ್ಯಾಂಡ್ ಸ್ಟಾಕ್ ಮಾಡಲು ಅನುಮತಿ ಕೊಟ್ಟರೆ ಹೇಗೆ? ಅಲ್ಲಿಯ ಜನ ಈ ಕಂಪನಿಯವರು ಮಾಡ್ತಕ್ಕಂಥ ಗಣಿಗಾರಿಕೆಗೆ ಉರುಳಾಡಿದ್ರು, ರೋಡಿಗೆ ಕಟ್ಟಿಗೆಗಳನ್ನು ಹಾಕಿದ್ರು, ಹಲಗಿ ಹಚ್ಚಿದ್ರು, ಹೊಯ್ಕೊಂಡ್ರು, ಬೈದ್ರು, ಆತ್ರು. ಏನಾದರೂ ಕ್ರಮ ಏನಾಯಿತು? ಇವರು ಜಿಲ್ಲಾಧಿಕಾರಿಗಳ ಒಂದು ಆ ಮರಳು ಸಮಿತಿ ಅಧ್ಯಕ್ಷರ ಅನುಮತಿ ಇಲ್ಲದನೆ ಈ ಟಾಕ್ಲಿ ಗ್ರಾಮದ ಹತ್ರ ಹೆಂಗ್ ಸ್ಟಾಕ್ ಯಾರ್ಡ್ ಮಾಡಿದ್ರು? ಸಿ ಸಿ ಕ್ಯಾಮ್ರಾ ಮತ್ತು ವೇ ಬ್ರಿಡ್ಜ್ ಇಲ್ದೇನೆ ಇವರು ಸ್ಟಾಕ್ ಹೆಂಗ್ ಮಾಡಿದ್ರು? ಮತ್ತು ಇನ್ನೊಂದೇನಿದೆ, ಇವರಿಗೆ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯವರು ಕೊಟ್ಟಿರ್ತಕ್ಕಂಥ ಆಳ ಎಷ್ಟು? ಒಂದು ಮೀಟರ್. ಆದರೆ ಆ ಊರಿನ ಗ್ರಾಮಸ್ಥರ ಆರೋಪ ಏನಿದೆ, ಫೋರ್ ಪಾಯಿಂಟ್ ಟೂ ಮೀಟರ್ ಒಳಗಡೆ ಹೋಗಿದ್ದಾರೆ. ಇನ್ನೊಂದು ಬಹಳ ಮಹತ್ತರವಾದ ವಿಚಾರ, ಇವರಿಗೆ ನೋಟಿಸ್ ಕೊಡ್ತಾರೆ, ನೀವು ತಪ್ಪು ಮಾಡಿದಿರಿ, ನೀವು ಒನ್ ಪಾಯಿಂಟ್ ತ್ರೀ ಹೋಗಿದ್ದೀರಿ, ಅದಕ್ಕೆ ನೀವು ನಮಗೆ ಉತ್ತರ ಕೊಡಿ ಅಂತೇಳಿ ಒಂದು ನೋಟಿಸ್ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯ ಉಪನಿರ್ದೇಶಕರು ಕಲಬುರಗಿಯವರು ನೋಟಿಸ್ ಕೊಡ್ತಾರೆ. ಯಾವ ಡೇಟಿಗೆ? ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ. ಎಷ್ಟು ದಿವಸದಲ್ಲಿ ಉತ್ತರ ಕೊಡಬೇಕು? ಸಂಬಂಧಿಸಿದ ಈ ಹಟ್ಟಿ ಗೋಲ್ಡ್ ಮೈನ್ಸ್ ಕಂಪನಿಯವರು ಏಳು ದಿನಗಳು ಕಾಲಾವಕಾಶ ಕೊಟ್ಟಿರ್ತಾರೆ. ಆದರೆ ಅಲ್ಲಿರ್ತಕ್ಕಂಥ the Hatti gold mains ಕಂಪನಿಯ ಉಪವ್ಯವಸ್ಥಾಪಕರು ಅನ್ವೇಷಣೆಯವರು ಉತ್ತರ ಕೊಡ್ತಾರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಏನು ಉತ್ತರ ಬರೀತಾರೆ ಅಂದ್ರೆ, ನಾವೆಲ್ಲ ಸರಿಯಾಗಿ ಮಾಡಿದ್ದೀವಿ, ನಾವು ಒಂದೇ ಮೀಟರ್ ಆಳ ಹೋಗಿದ್ದೀವಿ, ನಿಮ್ಮ ಕಾನೂನಿನ ರೀತಿಯಲ್ಲಿ ನಾವು ಸರಿಯಾಗಿ ಕೆಲಸ ಮಾಡಿದ್ದೀವಿ, ತೆಗ್ಗೇಳಿ ಬ್ಲಾಕ್ ಏನು ಸ್ಟಾಕ್ ಇದೆಯಲ್ಲ, ಸ್ಟಾಕ್ ಯಾರ್ಡ್ ಇದೆಯಲ್ಲ, ಅದು ದೂರ ಆಗುತ್ತೆ ಅಂತಕ್ಕಂಥ ವಿಚಾರದಲ್ಲಿ ನಾವು ಟಾಕಳಿ ಗ್ರಾಮದ ಮೂವತ್ತೊಂದು ಸರ್ವೆ ನಂಬರ್ದಲ್ಲಿ ಸ್ಟಾಕ್ ಯಾರ್ಡ್ ಮಾಡಿಕೊಂಡಿದ್ದೀವಿ. ಅವರು ನಿಕ್ಕ ಚೊಕ್ಕ ಬಂಗಾರದಂತೆ ಉತ್ತರ ಕೊಡ್ತಾರೆ. ಆದರೆ ಇವರು ಒಂದೇ ಮೀಟರ್ ಹೋಗಿದ್ದೀವಿ ಅಂತ ಉತ್ತರ ಕೊಡ್ತಾರೆ. ಈ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ನೋಟಿಸು ಒನ್ ಪಾಯಿಂಟ್ ತ್ರೀ ಇದೆ.
ಆದರೆ ಜನರು ಮಾಡಿದ್ದ ಆರೋಪ ಫೋರ್ ಪಾಯಿಂಟ್ ಟೂ ಮೀಟರ್ ಒಳಗಡೆ ಹೋಗಿದ್ದಾರೆ. ಆದರೆ ಅಲ್ಲಿ ಜಂಟಿ ಕಾರ್ಯಾಚರಣೆ ಐತಲ್ಲ, ಇದನ್ನ ನೋಡೋಕೆ ಹೋಗಿದ್ರಲ್ಲ, ಪೊಲೀಸ್ ಅಧಿಕಾರಿಗಳು ಹೋಗಿದ್ರು, ರೆವಿನ್ಯೂ ಅಧಿಕಾರಿಗಳು ಹೋಗಿದ್ರು, ಭೂ ಮತ್ತು ಗಣಿ ವಿಜ್ಞಾನದವರು ಹೋಗಿದ್ರು. ಹೋದಾಗ ಅದೇನು ನೀರು ಶೇಖರಣೆ ಆಗಿತ್ತಲ್ಲ, ಆ ಜನ ಫೋರ್ ಪಾಯಿಂಟ್ ಟೂ ಆಳ ಹೋಗಿದ್ದಾರೆ ಆರೋಪ ಮಾಡಿದ್ರಲ್ಲ, ಆ ಫೋರ್ ಪಾಯಿಂಟ್ ಟೂದಲ್ಲಿ ನಮಗೆ ನೀರು ಶೇಖರಣೆ ಆಗಿರುವುದರಿಂದ ಅದನ್ನ ಅಳತೆ ಮಾಡಲಿಕ್ಕೆ ಆಗಿರುವುದಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನ ಈ ಜಂಟಿ ಕಾರ್ಯಾಚರಣೆ ನಡೆಸಿದಂಥ ಅಧಿಕಾರಿಗಳು ನೀಡಿರುವುದು ಇದು ಬಹಳ ಖೇದನೀಯ ಸಂಗತಿ ಅಲ್ಲ ರೀ. ಫೋರ್ ಪಾಯಿಂಟ್ ಟೂ ಇದೇನಾ ಇಲ್ವಾ ಅಂತ ನೋಡೋದಕ್ಕೆ, ಅಳತೆ ಮಾಡೋದಕ್ಕಾಗೋದಿಲ್ವಾ? ಒಂದು ಕಲ್ಲು ಕಟ್ಟಿಬಿಟ್ರೆ ಒಂದು ದಾರ, ಒಂದು ಹಗ್ಗ ಹೋಗುತ್ತಲ್ರಿ ಅಷ್ಟು ಪ್ರಯತ್ನ ಇಲ್ಲ. ಇದು ಏನ ಅವರ ಒಂದು ಕಾರ್ಯದ ನಿರ್ಲಕ್ಷ್ಯ ತೋರುತ್ತದೆಯೋ ಅಥವಾ ಇದನ್ನ ಮುಚ್ಚಾಕುವ ಒಂದು ತಂತ್ರ ಎನಿಸ್ತದೆಯೋ ಗೊತ್ತಿಲ್ಲ. ಉಸುಕು ಅಂದರೆ ಈ ರಾಜ್ಯದಲ್ಲಿ ಬಂಗಾರದ ಬೆಲೆ ಇದೆ. ಅಲ್ಲಿ ಯಾವುದೇ ಸುತ್ತಲೂ ಕಂಬ ಇಲ್ಲ, ಬೇಲಿ ಇಲ್ಲ, ಗೇಟ್ ಇಲ್ಲ, ಸಿ ಸಿ ಕ್ಯಾಮ್ರಾ ಇಲ್ಲ, ಸಿಬ್ಬಂದಿಗಳು ಹಟ್ಟಿ ಮೈನ್ಸ್ದವ್ರು ಇಲ್ಲವೇ ಇಲ್ಲ. ಹೀಗಿರುವಾಗ ಇದು ಎಷ್ಟರ ಮಟ್ಟಿಗೆ ಇದು ಸರ್ಕಾರದ ಹೆಸರಿನಲ್ಲಿ ಹಗಲ ದರೋಡೆಯೇ ಅಥವಾ ಸರ್ಕಾರದ ಹೆಸರಿನಲ್ಲಿ, ಸರ್ಕಾರದ ಸ್ವಾಮ್ಯದ ಕಂಪನಿ ಹೆಸರಿನಲ್ಲಿ ಕಳ್ಳತನಕ್ಕೆ ಕುಮ್ಮಕ್ಕವೇ, ಏನ್ ಅನ್ಬೇಕು? ಹ ಈ ತರ ಮಾಡಿದರೆ ಇನ್ನೊಂದು ಬಹಳ ವಿಚಿತ್ರ ಸಂಗತಿ ಅಂದರೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಉಪನಿರ್ದೇಶಕರ ಕಚೇರಿ ಕಲಬುರಗಿಯಲ್ಲಿ ಟೋಟಲ್ ಸ್ಯಾಂಕ್ಷನ್ ಪೋಸ್ಟ್ ಮೂವತ್ತು, ಅದರಲ್ಲಿ ಈಗ ಕಾರ್ಯನಿರ್ವಹಿಸ್ತಕ್ಕಂಥ ಸಿಬ್ಬಂದಿ ಹದಿನಾರು, ಖಾಲಿ ಇರುವ ಹುದ್ದೆಗಳು ಹದಿನಾಲ್ಕು, ಅಂದ್ರೆ ಅರ್ಧಕ್ಕೆ ಸಮೀಪ. ಏನು ಹೇಳ್ತಾ ಇದೆ ಅಂದ್ರೆ, ಇಲ್ಲಿ ಆರು ಜಾಯಲಿಸ್ಟ್ ಪೋಸ್ಟ್ಗಳಿವೆ. ಆರು ಜಾಯಲಿಸ್ಟ್ ಅಂದ್ರೆ ಕಾಲುಗಳು ಇದ್ದಂಗೆ ಆ ಇಲಾಖೆಗೆ. ಜಾಯಲಿಸ್ಟ್ಗಳೇ ಎಲ್ಲ ಕಡೆ ಓಡಾಡಿ ಕೆಲಸ ಮಾಡ್ತಕ್ಕಂಥ ಒಂದು ಒಳ್ಳೆಯ ಹುದ್ದೆ ಅದು, ಕೇಂದ್ರ ಬಿಂದು ಆ ಇಲಾಖೆಗೆ. ಆ ಆರು ಸ್ಯಾಂಕ್ಷನ್ ಹುದ್ದೆಗಳಲ್ಲಿ ನಾಲ್ಕು ಖಾಲಿ ಇವೆ. ಉಪನಿರ್ದೇಶಕರು ಏನ್ ಮಾಡ್ಬೇಕಲ್ಲಿ? ಅವರಿಗೂ ಜೀವನ ಇರುತ್ತಲ್ವಾ? ಎಲ್ಲನೂ ಉಪನಿರ್ದೇಶಕ ಮಾಡೋಕ್ಕಾಗತ್ತಾ? ಕೇವಲ ಎರಡು ಜನ ಜಾಲಿಸ್ಟ್ ಏನ್ ಮಾಡ್ಲಿಕ್ಕಾಗತ್ತೆ? ಕಳ್ಳ ಕಾಕರು ಈ ನಮ್ಮ ನಾಡಿನಲ್ಲಿ ಎಷ್ಟು ಜಾಣರಿದ್ದಾರೆ ಅಂದ್ರೆ ಹ, ಎಲ್ಲೆಲ್ಲಿ ಹೋಗಿ ಕಳ್ಳತನ ಮಾಡ್ತಾರೋ ಗೊತ್ತಿಲ್ಲ ನೋಡಿ. ಆದ್ರೆ ಈ ಇಲಾಖೆ ಅಧಿಕಾರಿಗಳದ್ದು ಕೂಡ ನಿರ್ಲಕ್ಷ್ಯನೇ. ಯಾಕಂದ್ರೆ ಇವರು ಹೋಗಿ ಅದನ್ನ ಪರಿಶೀಲಿಸಿ, ಸಿ ಸಿ ಕ್ಯಾಮ್ರಾ ಇದೆನಾ, ವೇ ಬ್ರಿಡ್ಜ್ ಇದೆನಾ, ಸ್ಟಾಕ್ ಯಾರ್ಡಿಗೆ ಎಲ್ಲ ಬೇಲಿ ಇದೆನಾ, ಇಲ್ಲಿ ಸಿಬ್ಬಂದಿ ಇದೆನಾ ನೋಡಿ ಅನುಮತಿ ಕೊಡಬೇಕಾಗಿತ್ತು. ಬಟ್ ನನಗನ್ನಿಸಿದ ಮಟ್ಟಿಗೆ ಸಿಬ್ಬಂದಿ ಕೊರತೆ ಕಾರಣ ಈ ಅಧಿಕಾರಿಗಳೇ ಅದನ್ನೆಲ್ಲ ಮಾಡ್ಲಿಕ್ಕಾಗಿಲ್ಲ. ಅದಕ್ಕೆ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಗೆ ಸಂಬಂಧಿಸಿದ ಮಂತ್ರಿಗಳಾದ ಎಸ್ ಮಲ್ಲಿಕಾರ್ಜುನ್ ಅವರು ಇವರಿಗೆ ಸಿಬ್ಬಂದಿ ಕೊಡಬೇಕು. ಸರ್ಕಾರದ ಕಳ್ಳತನವಾಗ್ತಕ್ಕಂಥ ಈ ಹಣದ ಹಣವನ್ನು ಉಳಿಸಿಕೊಳ್ಳಲು ತಾವು ಪ್ರಯತ್ನ ಮಾಡಬೇಕು. ಇಲ್ಲ, ನೀವು ಹಾಗೆ ಬಿಟ್ಟರೆ ನೀವು ಕೂಡ ಈ ಖದೀಮರೊಂದಿಗೆ ಕಲಿಯಲು ಶಾಮೀಲಾಗಲು ಮನಸ್ಸು ಮಾಡಿರ್ತೀರಿ ಎಂದು ನಾಡಿನ ಜನ ತಿಳಿದುಕೊಳ್ತಾರೆ. ಅದಕ್ಕಾಗಿ ಇದನ್ನು ಪರಿಶೀಲಿಸಬೇಕು, ಇದನ್ನು ಮಾಡಬೇಕು. ಆದರೆ ಒಂದು ಮಾತು ಕೊನೆಯದಾಗಿ ಹೇಳ್ತೀನಿ, the Hatti Gold Mines Company Limited ಇವರು ಮರಳು ಗಣಿಗಾರಿಕೆಯಲ್ಲಿ ಅಪಾರವಾದ ಕೊಳ್ಳೆ ಹೊಡೆದಿದ್ದಾರೆ ಅಂತಕ್ಕಂಥ ವಿಷಯ ಕೆಲವೇ ದಿನಗಳಲ್ಲಿ ಬಯಲಿಗೆ ತರುತ್ತೇವೆ. ಇವರು ಮಾಡಿರ್ತಕ್ಕಂಥದ್ದು, ಇವರಲ್ಲಿ ಯಾವುದೇ ರೆಕಾರ್ಡ್ಸ್ ಇಲ್ಲ. ಸಿ ಸಿ ಕ್ಯಾಮ್ರಾ ಕೊಟ್ಟು ಕೇಳಿದ್ರು ಇಲ್ಲ, ಸಿಬ್ಬಂದಿ ಕೇಳಿದ್ರು ಇಲ್ಲ. ನಾವು ಹರಿಶ್ಚಂದ್ರರು ನೋಡಿ ನಾವು ಅಂತಕ್ಕಂಥ ಮಾತಲ್ಲಿ ಈ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಶೆಟ್ಟಣ್ಣವರ ಮನೋಭಾವ ಇದೆ. ಶೆಟ್ಟಣ್ಣವರು ಏನೇನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಸಂಗತಿಯನ್ನ ಮುಂದಿನ ದಿನಮಾನಗಳಲ್ಲಿ ನಾವು ಹೊರಗೆ ತರದೆ ಬಿಡೋದಿಲ್ಲ. ಇಲ್ಲೇ ಹೋಗೋಣ ಸೇಡಮಲ್ಲಿ ಮುಂದಿನ ಸುದ್ದಿಯಲ್ಲಿ. ಸೇಡಂ ಅರಬೊಮ್ಮನಹಳ್ಳಿ ಮತ್ತು ಬೀರ್ನಹಳ್ಳಿಯಲ್ಲಿ ಏನೇನು ನಡೆದಿದೆ, ಏನಾಗಿದೆ, ಯಾರ್ಯಾರು ಏನೇನು ಮಾಡಬೇಕಾಗಿತ್ತು, ಏನು ಮಾಡಿಲ್ಲ, ಎಷ್ಟು ಕೊಳೆ ಹೊಡೆದಾರೆ ಅಂತಕ್ಕಂಥ ಸಂಗತಿಯೊಂದಿಗೆ ಮುಂದೆ ನಾನು ಮುಂದಿನ ಸಂಚಿಕೆಯಲ್ಲಿ ಬರುತ್ತೇನೆ.